ಮೇಡಮ್ ನಮಸ್ತೆ ಮೇಡಮ್ ನಿಮ್ಗೆ ಗೊತ್ತಿರ್ಬೋದು ಈಗ ನಾ ಮೂರ್ ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿ ವಿಲ್ ಬರ್ತಾ ಇದೆ ಬಟ್ ನಾನು ಎಲ್ಲದಕ್ಕೂ ನಿಮಗೇನು ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ ಮೇಡಮ್ ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಇದು ಕೇಳ್ತಾ ಇದ್ದಾರೆ ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋರ್ ಅದು ಯಾರೋ ಈ ಮಗಳನ್ನ ಅನ್ನನೆ ಬಟ್ಟನು ಇಲ್ಲ ಹಂಗೆ ಅಂತ ನನ್ನ ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದು ಸರಿ ಬ ಪಬ್ಲಿಕ್ಕಿಗೆ ತೋರಿಸ್ಬೋದಾ ಅಂತ ಆಯ್ತು ತೋರಿಸ್ತೀನಿ ತೋರಿಸಲ್ಲ ಅಂತ ಹೇಳಲ್ಲ ಆದ್ರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರ ಅನ್ನುವಂತ ಒಂದು ಪ್ರಶ್ನೆ ಇದೆ ನನ್ನ ಹತ್ರ ಅವ್ರು ತಂದು ಕೊಡ್ತಾ ಇರೋ ನಾನು ಪ್ಲೇ ಮಾಡ್ಬೋದು ಅವ್ರು ತಂದು ಕೊಡಲ್ಲ ಆದ್ರೂ ನಾನು ಅವರ ಒಂದು ಇದ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ನಾನು ಕೊಡ್ತೀನಿ ತೋರಿಸ್ತೀನಿ ಮೇಡಮ್ ಇದು ಬಿಟ್ಟು ತುಂಬ ಗಳು ರೈಸ್ ಆಗಿದ್ದಾರೆ ಬಟ್ ನಾನು ಅದನ್ನೆಲ್ಲ ನಿಮ್ಗೇನು ಹೋಗಲ್ಲ ಮೇಡಮ್ ನಮಸ್ತೆ ಮೇಡಮ್ ನಿಮ್ಗೆ ಗೊತ್ತಿರ್ಬೋದು ಈಗ ನಾನು ಮೂಲದಿಂದ ತುಂಬ ಅದು ಇದು ಏನೇನೇನೇನೋ ಟಿವಿಲಿ ಬರ್ತಾ ಇದೆ ಬಟ್ ನಾನು ಎಲ್ಲದಕ್ಕೂ ನಿಮಗೇನು ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ ಮೇಡಮ್ ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಕೇಳ್ತಾ ಇದಾರೆ ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋರ್ ಅದು ಯಾರು ಈ ಮಗಳನ್ನ ಅನನೆ ಬಟ್ಟನು ಇಲ್ಲ ಹಂಗೆ ಅಂತ ನನ್ನ ಒಂದು ರಿಕ್ವೆಸ್ಟ್ ಅಂದರೆ ನೀವು ಫೋಟೋನ ಒಂದ್ಸರಿ ಪಬ್ಲಿಕ್ಕಿಗೆ ತೋರಿಸ್ಬೋದಾ ಅಂತ ಆಯ್ತು ತೋರಿಸ್ತೀನಿ ತೋರಿಸಲ್ಲ ಅಂತ ಹೇಳಲ್ಲ ಆದ್ರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರ ಅನ್ನುವಂತ ಒಂದು ಪ್ರಶ್ನೆ ಇದೆ ನನ್ನ ಹತ್ರ ಅವ್ರು ತಂದು ಕೊಡ್ತಾ ಇರೋದ್ರೆ ನಾನು ಪ್ಲೇ ಮಾಡ್ಬೋದು ಅವ್ರು ತಂದು ಕೊಡಲ್ಲ ಆದ್ರೂ ನಾನು ಅವರ ಒಂದು ಇದ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ ತೋರಿಸ್ತೀನಿ ಮೇಡಮ್ ಇದು ಬಿಟ್ಟು ತುಂಬ ಕ್ವಶನ್ಗಳು ರೈಸ್ ಆಗಿದ್ದಾರೆ ಬಟ್ ನಾನು ಅದನ್ನೆಲ್ಲ ನಿಮ್ಗೇನು ಕೇಳೋಕ್ಕೋಲ್ಲ ಮೇಡಮ್ ನಮಸ್ತೆ ಮೇಡಮ್ ನಿಮ್ಗೆ ಗೊತ್ತಿರ್ಬೋದು ಈಗ ನಾ ಮೂಲದಿಂದ ತುಂಬ ಅದು ಇದು ಏನೇನೇನೇನೋ ಟಿವಿಲಿ ಬರ್ತಾ ಇದೆ ಬಟ್ ನಾನು ಎಲ್ಲದಕ್ಕೂ ನಿಮಗೇನು ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ ಮೇಡಮ್ ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಕೇಳ್ತಾ ಇದಾರೆ ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋರ್ ಅದು ಯಾರು ಈ ಮಗಳನ್ನ ಅನನೆ ಬಟ್ಟ ಇಲ್ಲ ಹಂಗೆ ಅಂತ ನನ್ನೊಂದು ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದ್ಸರಿ ಪಬ್ಲಿಕ್ಕಿಗೆ ತೋರಿಸ್ಬೋದಾ ಅಂತ ಆಯ್ತು ತೋರಿಸ್ತೀನಿ ತೋರಿಸಲ್ಲ ಅಂತ ಹೇಳಲ್ಲ ಆದ್ರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರ ಅನ್ನುವಂತ ಒಂದು ಪ್ರಶ್ನೆ ಇದೆ ನನ್ನ ಹತ್ರ ಅವ್ರು ತಂದು ಕೊಡ್ತಾ ಇರೋದ್ರೆ ನಾನು ಪ್ಲೇ ಮಾಡ್ಬೋದು ಅವ್ರು ತಂದು ಕೊಡಲ್ಲ ಆದ್ರೂ ನಾನು ಅವರ ಒಂದು ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ನಾನು ಕೊಡ್ತೀನಿ ತೋರಿಸ್ತೀನಿ ಮೇಡಮ್ ಇದು ಬಿಟ್ಟು ತುಂಬ ಗಳು ರೈಸ್ ಆಗಿದ್ದಾರೆ ಬಟ್ ನಾನು ಅದನ್ನೆಲ್ಲ ನಿಮ್ ಏನು ಹೋಗಲ್ಲ ಮೇಡಮ್ ನಮಸ್ತೆ ಮೇಡಮ್ ನಿಮ್ಗೆ ಗೊತ್ತಿರ್ಬೋದು ಈಗ ನಮ್ಮ ದಿನದಿಂದ ತುಂಬ ಅದು ಇದು ಏನೇನೇನೇನೋ ಟಿ ಬರ್ತಾ ಇದೆ ಬಟ್ ನಾ ಎಲ್ಲದಕ್ಕೂ ನಿಮ್ಗೆ ಕ್ಲಾರಿಫಿಕೇಶನ್ ಕೇಳಕ್ಕೆ ಬಂದಿಲ್ಲ ಮೇಡಮ್ ಜನಗಳು ಕೇಳ್ತಾ ಇದ್ದಾರೆ ಅಥವಾ ಈಗ ಕೇಳ್ತಾ ಇದ್ದಾರೆ ಒಂದು ನಿಮ್ಮ ಮಗಳ ಬಗ್ಗೆ ಅದೊಂದು ಸ್ಟೋರ್ ಅದು ಯಾರೋ ಈ ಮಗಳನ್ನ ಅನನೇ ಬಟ್ಟ ಇಲ್ಲ ಹಂಗೆ ಅಂತ ನನ್ನ ಒಂದು ರಿಕ್ವೆಸ್ಟ್ ಅಂದರೆ ನೀವು ಆ ಫೋಟೋನ ಒಂದ್ಸರಿ ಪಬ್ಲಿಕ್ಕಿಗೆ ತೋರ್ಸ್ಬೋದಾ ಅಂತ ಆಯ್ತು ತೋರಿಸ್ತೀನಿ ತೋರಿಸಲ್ಲ ಅಂತ ಹೇಳಲ್ಲ ಆದ್ರೆ ನಾನು ತೋರಿಸಿದ್ರೆ ನನ್ನ ಮಗಳನ್ನ ವಾಪಸ್ ತಂದು ಕೊಡ್ತಾರ ಅನ್ನುವಂತ ಒಂದು ಪ್ರಶ್ನೆ ಇದೆ ನನ್ನ ಹತ್ರ ಅವ್ರು ತಂದು ಕೊಡ್ತಾ ನಾನು ಪ್ಲೇ ಮಾಡ್ಬೋದು ಅವ್ರು ತಂದು ಕೊಡಲ್ಲ ಆದ್ರೂ ನಾನು ಅವರ ಒಂದು ಇದ ನನ್ನ ಹಿತೈಷಿಗಳ ಮೇರೆಗೆ ನಾನು ಒಂದು ಫೋಟೋವನ್ನು ನಾನು ಕೊಡ್ತೀನಿ ತೋರಿಸ್ತೀನಿ ಮೇಡಮ್ ಇದು ಬಿಟ್ಟು ತುಂಬ ಕ್ವಶನ್ಗಳು ರೈಸ್ ಆಗಿದ್ದಾರೆ ಬಟ್ ನಾನು ಅದನ್ನೆಲ್ಲ ನಿಮಗಿನ್ ಕೇಳೋಕ್ಕೋ ಹೋಗಲ್ಲ